ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ, ನೀನಿತ್ತ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನವಾಯಿತು, ಶ್ರೀ ಗುರು ಕೃಪೆಯಾಗು. ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲುತ್ತಿರ್ತಕ್ಕಂಥ ದೀನದಯಾಳು ಭಕ್ತವತ್ಸಲ ಕರುಣಾನಿಧಿ ಅಪಾತ ಬಾಂಧವ ಜಗತ್ತು ಉದ್ಧಾರಕ ಲೋಕಪಾಲಕ ನಮ್ಮೆಲ್ಲರನ್ನೂ ಪಾತ್ರಧಾರಿಯನ್ನಾಗಿ ಮಾಡಿ ಸ್ವತಃ ತಾನೇ ಸೂತ್ರಧಾರಿಯಾಗಿ ಈ ಒಂದು ಜಗತ್ ಪರಿಪಾಲನೆ ಮಾಡ್ತಿರ್ತಕ್ಕಂಥ ಪರಮಾತ್ಮನಲ್ಲಿ ಕೂಡ ಹಣೆಮಣಿದು. ಅದೇ ರೀತಿಯಾಗಿ ಎನ್ನ ಗುರು ಸ್ವರೂಪಿ ಎನ್ನ ಜ್ಞಾನಕ್ಕೆ ಜ್ಯೋತಿ ಕವಿ ತಿಲಕಮಣಿ ಜ್ಞಾನರತ್ನ ಸಿದ್ಧರತ್ನ ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಮಂದಲಪುರ ಪುಣ್ಯಪೌಳಿಯಲ್ಲಿ ಜನ್ಮೆತ್ತಿ ಬಂದು ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಒಡೆಯನ ಕೀರ್ತಿ ಸತ್ಯಸಂಘದ ಮುಖಾಂತರ ಜಗತ್ತಿನೊಳಗ ನಾಡ ನಾಡ ಹಾಡು ನಿಲ್ಲಿಸಿರ್ತಕ್ಕಂಥ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಜಗತ್ತಿನೊಳಗ ದಾಸೋಹ ರತ್ನ ಎನಿಸಿಕೊಂಡರು. ಅಂತ ನನ್ನ ಸಿದ್ಧರತ್ನ ಗುರು ಮದಗೊಂಡೇಶ್ವರ ಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿಯನ್ನು ಹೇಳಿ, ಅದೇ ರೀತಿಯಾಗಿ ಸುಮಾರು ಒಂದು ಐವತ್ತೇಳು, ಇದು ಒಂದು ಐವತ್ತೇಳನೇ ಸತ್ಸಂಗ. ಈ ಸತ್ಸಂಗಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರವಾದಂತ ಸಿದ್ದರಾಮೇಶ್ವರ ಮುತ್ಯಾನ ಒಂದು ನಿಮಿತ್ತ ಮಾಡಿಕೊಂಡು ಈ ಮುತ್ಯಾನ ಪೌಳಿಯೊಳಗ ಈ ಒಂದು ಸತ್ಸಂಗ ಕಾರ್ಯಕ್ರಮ ತಾವೆಲ್ಲರೂ ಮಾಡ್ಕೊತ ಬಂದದಾಗ್ಯದ. ಈ ಒಂದು ಕಾರ್ಯಕ್ರಮದ ಕಾರಣೀಕರ್ತನಾಗಿರ್ತಕ್ಕಂಥ ಆ ಸಿದ್ದರಾಮೇಶ್ವರ ಮುತ್ಯಾನ ಪಾದಕ್ಕೆ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿಯಾಗಿ ಸಹಶಿಕ್ಷಕರಾಗಿರ್ತಕ್ಕಂಥವ್ರು ಇಲ್ಲಿವರೆಗೆ ಅವರು ಕೈಯೊಳಗೆ ಕಲ್ತಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳು ಒಂದು ಉನ್ನತ ಮಟ್ಟಕ್ಕೆ ಬಿಡುವಂತ ಒಳ್ಳೆಯ ಒಂದು ಶಿಕ್ಷಣ ನೀಡಿರ್ತಕ್ಕಂಥವ್ರು ಹೇಳಿದರು, ನಾವು ಎಲ್ಲಿ ಕೊಂಡಿರ್ತೇವೋ ಅಲ್ಲೇ ಪ್ರವಚನ ಚಾಲು. ಯಾಕಂದ್ರೆ ನಾಲ್ಕು ಮಂದಿ ಕೂಡಿ ಕೂತತ್ತು ಮಂದಿ ಕುರ್ಚಿ ಮ್ಯಾಗ ಕೂತು ಹೇಳುವ ಪ್ರವಚನಕ್ಕಿಂತಲೂ ಎಲ್ಲಿ ನಾಲ್ಕು ಹುಡುಗರಿಗೆ ಒಳ್ಳೆ ಭಾವದಿಂದ ಒಳ್ಳೆ ವಿಚಾರವನ್ನು ಹೇಳಬೇಕಂತೇಳಿ ಸಿಕ್ಕಲ್ಲಿ ಏನ್ ಹೇಳ್ತಾರಲ್ಲ, ಅವರು ನಿಜವಾದ ಪ್ರವಚನಕಾರರು ಆತ್ಮೀಯ ಬಂಧುಗಳು. ಯಾಕಂದ್ರೆ ನಿಮಗೆಲ್ಲರಿಗೂ ಗೊತ್ತದ, ನಮ್ಮ ಭಾರತದೊಳಗ ಆರ್ ಎಸ್ ಎಸ್ ಅಂತ ಹೇಳಿ ಒಂದು ದೊಡ್ಡ ಸಂಘಟನೆ ಅದ, ರಾಷ್ಟ್ರೀಯ ಸ್ವಯಂ ಸೇವಾ ಅಂತ ಹೇಳಿ ಒಂದು ದೊಡ್ಡ ಸಂಘಟನೆ ಅದ. ಆ ಸಂಘಟನೆ ಹಿಂಗೆ ಕೆಲಸ ಮಾಡ್ತದಕಿ ಅವ್ರು ಎಲ್ಲಿ ಇಂಥ ಕುರ್ಚಿ ಹಾಕೊಂಡು ಎಲ್ಲಿ ಮಾತಾಡಂಗಿಲ್ಲ. ಸರ್ವ ಸಾಮಾನ್ಯರಲ್ಲಿ ಪ್ರತಿನಿತ್ಯ ಹೆಂಗ ಇರ್ತಾರ ಹಂಗೆ ಪ್ರತಿಯೊಬ್ಬರಿಗೆ ಗಂಟು ಬಿದ್ದು ಮಾತಾಡ್ಕೊತು ಇಂಥ ಒಂದು ಸಂಘಟನೆ ತಯಾರು ಮಾಡಿ ಈಗ ಭಾರತದ ಒಂದು ಪಂತ ಪ್ರಧಾನ ನೇಮಿಸಬೇಕಾದ್ರೂ ಆ ಸಂಘಟನಾದ ಹೆಲ್ಪ್ ಬೇಕಾಗ್ತದೆ ಆತ್ಮೀಯ ಬಂಧುಗಳು. ಅದಕ್ಕೆ ನಮ್ಮ ಗುರುಜಿಗಳು ಕೂಡ ಇಂಥ ಒಂದು ಒಳ್ಳೆಯ ವಾದಗಳನ್ನ ಜನರ ಮನಸ್ಸಿಗೆ ಮುಟ್ಟುವಂತ ಕೆಲಸ ಮಾಡಿದ್ದಾರೆ. ಆ ಶ್ರೀ ಗುರುಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ, ಮುಂದೆ ಗುರು ಇರಬೇಕು, ಹಿಂದೆ ಗುರು ಇರಬೇಕು. ಅಂತ ಗುರು ಸ್ವರೂಪಗಳಾದಂತ ಹಿರಿಮಠದ ಗುರುಗಳಾಗಿರ್ತಕ್ಕಂಥ ಕುಮಾರ ಗುರುಗಳವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂತ ಗುರುವಿನ ಆಶೀರ್ವಾದ ಸದಾ ಯಾವತ್ತು ಈ ಸಣ್ಣ ಮಗನ ಮ್ಯಾಗ ಇರಲಿ ಅಂತ ಹೇಳಿ ತಿಳ್ಕೊಂಡು ಆ ಗುರುವಿಗೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದಕ್ಕೆ ಆತ್ಮೀಯ ಬಂಧುಗಳು, ತಾವೆಲ್ಲರೂ ಆತ್ಮ ಚೈತನ್ಯ ಪರಮಾತ್ಮನ್ನು ತಮ್ಮ ಆತ್ಮದಲ್ಲಿ ಇಟ್ಟುಕೊಂಡು ಮುತ್ಯಾಲ ಹೋಳಿ ಒಳಗೆ ಒಂದು ಗಳಿಗೆ ಬೇಕಾಗಲಕ್ಕ ಕೂತು ಕೇಳಬೇಕಂತೇಳಿ ತಾವೇನು ಬಂದಿರಲ್ಲ. ತಾಯಿ ತಂದೆ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಕಾಕಾ ಬಾಬಾಗಳು, ಆಯಿ ಮುತ್ತಗಳು, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎನ್ನ ವತಿಯಿಂದ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ನನಗ ನಿನ್ನೆ ದಳವಾಯಿ ಸರ್ ಅವರು ಫೋನ್ ಮಾಡಿದ್ರು. ಹಿಂಗಿನ ನಾವು ಇಂತಿಂತ ದಿವಸ ಇಲ್ಲೊಂದು ಸತ್ಸಂಗ ಕಾರ್ಯಕ್ರಮ ಮಾಡ್ಬೇಕಲ್ಲತ್ತಿದೆವು, ನೀವು ಬರಬೇಕು, ಮಾತಾಡಬೇಕು ಅನ್ನೋ ಆಸೆ ಅದ, ನೀವು ಬರ್ಬೇಕಂದ ಕಾಲಕ್ಕ ಶಿವರಾತ್ರಿ ವೀರಭದ್ರೇಶ್ವರ ಜಾತ್ರಾ ನಿಮಿತ್ತವಾಗಿ ಉಟ್ಗಿ ಒಳಗೆ ನಿನ್ನೆ ನಾವು ನಾಟಕ ಮಾಡಿದೆವು. ನಮಗನಿಸ್ತಿತ್ತು ಬೆಳತ ನಾಟಕದಾಗ ಚಿಗಾಡಿ ಎಲ್ಲರೂ ಧ್ವನಿ ಗಿನಿ ಹೋಯ್ತು, ಎಲ್ಲಿ ಮಂದ್ಯಾಗ ಹೋಗಿ ಅಸಹ್ಯ ಆಗೋದು, ಸುಮ್ ಹೋಲಾರ್ದ ಬೆಳಗ ನಾಟಕ ಮಾಡಿ ಊರಾಗ ಕುಂಡ್ರು ಚಲೋ ಅಂತ ನಮ್ಮ ಮನಸ್ಸು ಹೇಳ್ತಿತ್ತು. ಆದ್ರೆ ಅವ್ರಿಗೆ ನಾವೊಂದು ಮಾತು ಕೇಳ್ದ, ಏನಂದ್ರ ಅಲ್ಲಿ ಯಾತ್ರ ಸಲುವಾಗಿ ನೀವು ಕಾರ್ಯಕ್ರಮ ಮಾಡ್ತೀರಂದ್ರು. ಅವಾಗಲ್ಲಿ ಸಿದ್ದರಾಮೇಶ್ವರ ಮುತ್ಯ ಅನ್ನಂತ ಒಂದು ಗುಡಿ ಅದರಲ್ಲಿ ಒಳ್ಳೆ ಆತ್ಮಜ್ಞಾನಿಗಳು ಸಾಧುಗಳಾಗಿ ಹೋಗ್ಯಾರ. ಅವರೊಂದು ಆತ್ಮಸ್ಮರಣೆ ಸಲುವಾಗಿ ನಾವು ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂದ್ರು. ಅದಾಗ ನಮಗನ್ನಿಸ್ತು, ನಮ್ಮಲ್ಲಿ ಸೊನ್ನಲಿಗೆ ಒಳಗ ಪುಣ್ಯ ಪೌಳಿ ಒಳಗ ಜನ್ಮೆತ್ತಿ ಬಂದು ಸೊಲ್ಲಾಪುರದೊಳಗೆ ಕೀರ್ತಿ ಬೆಳೆಸಿದ್ರು ಯಾರು? ಸಿದ್ದರಾಮೇಶ್ವರ ಮುತ್ಯವರು. ಆ ಸಿದ್ದರಾಮೇಶ್ವರ ಮುತ್ಯವರು ಇವರು ಇದ್ದಿರ್ಬೇಕಂತೇಳಿ ವಿಚಾರ ಬಂತು. ಅಯಾ ಕೇಳದ್ನ, ಏನ್ರಿ ಸೊಲ್ಲಾಪುರ ಸಿದ್ದರಾಮೇಶ್ವರ ಮುತ್ಯವರು ಅಲ್ಲಿ ಬಂದು ಸ್ಥಾನ ಮಾಡ್ಯಾರೇನು ಅಂತ ಹೇಳಿ. ಅವಾಗ ಹೇಳಿದ್ರು, ಆ ಸಿದ್ದರಾಮ ಮುತ್ಯನೇ ಬೇರೆ, ಈ ಸಿದ್ದರಾಮ ಮುತ್ಯನೇ ಬೇರೆ, ಇವರು ಮಾಡಿರ್ತಕ್ಕಂಥ ಕೀರ್ತಿನೇ ಬೇರೆ, ಅವರು ಮಾಡಿರ್ತಕ್ಕಂಥ ಕೀರ್ತಿನೇ ಬೇರೆ ಅಂತ ಕಾಲಕ್ಕೆ ಅವಾಗ ವಿಚಾರ ಮಾಡ್ದ. ಸಿದ್ದರಾಮ ಮುತ್ಯನ ಮ್ಯಾಗ ಭಾರ ಹಾಕಿ ಜರ್ತಕ್ಕ ನಾ ಮಾತು ಕೊಟ್ಟಂದ್ರ ನನ್ನ ಗಡಿ ಕಾಪಾಡ ಸದಾ ಸಿದ್ದರಾಮ ಮುತ್ಯ ಅಂತ ಹೇಳಿ ವಿಚಾರ ಮಾಡಿ ಮಾತು ಕೊಟ್ಟ. ಯಾಕಂದ್ರ ಕೃಷ್ಣ ಪರಮಾತ್ಮ ಗೀತಾದೊಳಗೆ ಹೇಳ್ಯಾನ, ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳಿ. ಎಲ್ಲಿ ಅಧರ್ಮ, ಎಲ್ಲಿ ಅಸತ್ಯ, ಎಲ್ಲಿ ಅನ್ಯಾಯ ನಡೀತದಲ್ಲ, ಅದಕ್ಕೆ ಸ್ವತಃ ಮೆಟ್ಟಿ ತುಳಿಲಾಕ ನಾನೇ ಬರ್ತೀನಿ ಅಂತೇಳಿ ಕೃಷ್ಣ ಪರಮಾತ್ಮ ಗೀತಾದ ಹೇಳತ್ತೀನಿ ಬಂಧುಗಳು. ಇವತ್ತ ಈ ಒಂದು ಧರ್ಮವಂತರು ತುಳಿದಿರ್ತಕ್ಕಂಥ ಈ ಪುಣ್ಯ ಒಳಗ ಯಾರು ಅಧರ್ಮದಿಂದ ನಡೀತಾರ, ಯಾರು ಅಸತ್ಯದಿಂದ ನಡೀತಾರ, ಯಾರು ಅಹಿಂಸೆಯಿಂದ ನಡೀತಾರ, ಅಂತವರಿಗೆ ಮೆಟ್ಟಿ ತುಳಿದು ಧರ್ಮನ ತಲೆಗೆ ತಿಳಿಲಕ್ಕ ಸ್ವತಃ ಸಿದ್ದರಾಮೇಶ್ವರ ಮುತ್ತ ಕನ್ನಡ ಬಂದ ಆತ್ಮೀಯ ಬಂಧುಗಳೇ. ಯಾಕಂದ್ರ ಸಿದ್ದರಾಮ ಮುತ್ತನ ಪವಾಡ ಕೇಳೋಣ. ಎತ್ತನ ಮಾಮರ, ಎತ್ತನ ಕೋಗಿಲೆ, ಎತ್ತನಿಂದ ಎತ್ತ ಸಂಬಂಧ? ಬೆಟ್ಟದ ಮೇಲಿನ ನೆಲ್ಲಿಕಾಯಿ, ಸಮುದ್ರದಡಿಯಲ್ಲಿಯ ಉಪ್ಪು, ಎತ್ತನಿಂದ ಎತ್ತ ಸಂಬಂಧ? ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದ ಎತ್ತ ಸಂಬಂಧ ಇವಯ್ಯ ಅಂತೇಳಿ ಮಹಾತ್ಮರು ಹೇಳ್ತಾರೆ. ನೋಡ್ರಿ, ವಸಂತ ಋತುವೊಳಗ ಕೋಗಿಲೆಗಳು ಕುಹೂ ಕುಹೂ ಅಂತೇಳಿ ಹಾರಾಡ ಕೂತು ಬರ್ತಾವು. ಮಾವಿನ ಗಿಡ ಹಣ್ಣು ಬಿಡ್ತಿರ್ತದ. ಆ ಮಾವಿನ ಗಿಡಕ್ಕೆ ಚುಚ್ಚು ಹೊಡೆದ ಕೋಗಿಲೆ ಆನಂದದಿಂದ ತೇಲಾಡ್ತದ. ವಸಂತ ಋತು ಒಳಗ ಹಾರಾಡ್ತಿರ್ತಕ್ಕಂತ ಆ ಒಂದು ಕೋಗಿಲೆಯಲ್ಲಿ ಆ ಮಾವಿನ ಗಿಡ ಇಲ್ಲಿ ಎತ್ತನಿಂದ ಎತ್ತ ಸಂಬಂಧ?
ಎಲ್ಲ ಒಂದು ಬೆಟ್ಟದೊಳಗ ನೆಲ್ಲಿಕಾಯಿ ಗಿಡ ಆಗಿರ್ತದ, ಹುಣಿವಿ ಉಕ್ಕು ಬಂದು ಸಮುದ್ರದೊಳಗ ತಯಾರಾದಂತ ಉಪ್ಪ ಎರಡೂ ಕೂಡಿ ತಿಂದ್ರ ಅದಕ್ಕೆ ಎಷ್ಟು ಸ್ವಾದ ಕೊಡ್ತದ. ಬೆಟ್ಟದ ಮೇಲಿನ ನೆಲ್ಲಿಕಾಯಿ ಸಮುದ್ರದಲ್ಲಿನ ಉಪ್ಪಿಗೆ ಎತ್ತನಿಂದೆತ್ತ ಸಂಬಂಧ, ಗುಹೇಶ್ವರ ಲಿಂಗಕ್ಕೂ ಎತ್ತನಿಂದೆತ್ತ ಸಂಬಂಧವಯ್ಯ ಅಂತ ಹೇಳ್ತಾರವರು. ಮೂರು ನೂರು ವರ್ಷಗಳ ಹಿಂದ ಸಿದ್ದರಾಮೇಶ್ವರ ಮುತ್ತ ಮಾಡಿರ್ತಕ್ಕಂಥ ಕೀರ್ತಿ ಇನ್ನೂವರೆಗೂ ತಾವು ಕನ್ನಡದೊಳಗ ಆತ್ಮಸ್ಮರಣೆ ಮಾಡುತ್ತಿರಂದ್ರ ಸಿದ್ದರಾಮ ಮುತ್ಯಗೂ ನಿಮಗೂ ಎತ್ತನಿಂದತ್ತ ಸಂಬಂಧ ಆಗ್ತೀನಿ ಬಂಧುಗಳೇ. ಯಾಕಪ್ಪ ಅಂದ್ರೆ ನಾನು ಹೇಳಿದ್ರು ಹಿರಿಯರು, ಸಿದ್ದರಾಮ ಮುತ್ಯಾದ ಭಕ್ತರ ಮನೆಗೆ ಊಟಕ್ಕೆ ಕರೆದ ಮುಂದ ಎಲ್ಲಿ ತೆಲಸಂಗ ಮತ್ತು ಕನ್ನಡ, ಇನ್ನೂ ಒಂದು ಊರ ಬನ್ನೂರ, ಈ ಮೂರು ಊರೊಳಗ ಪ್ರತಿಯೊಬ್ಬ ಭಕ್ತ ನನ್ನ ಮನೆಗೆ ಬಾ ಉಳ್ಬೇಕ ಅಜ್ಜವರ, ನನ್ನ ಮನೆಗೆ ಬರ್ರಿ ಮುತ್ಯಾರ, ನನ್ನ ಮನೆಗೆ ಬರ್ರತ್ತ ಪ್ರತಿಯೊಂದು ಊರಾಗ ಒಂದೊಂದು ಮನುಷ್ಯ ಕರೆದ್ರ ಏಕಕಾಲಕ್ಕೆ ಮೂರು ಮಂದಿ ಭಕ್ತರ ಮನೆಯೊಳಗ ಉಂಡಿರ್ತಕ್ಕಂಥ ಸಂತ ಸಾಧು ಜಗತ್ತಿನೊಳಗೆ ಎಲ್ಲರೂ ಇದ್ರ ಅದು ಕನ್ನಡ ಸಿದ್ದರಾಮೇಶ್ವರ ಮತ್ತೆ ಪ್ರಯತ್ನ ಆಗತ್ತಂತೆ ಹೇಳಿದ್ರು. ಇಲ್ಲೆಲ್ಲಿ ಬನ್ನೂರೊಳಗ ಸಿದ್ದರಾಮೇಶ್ವರ ಮುತ್ತಂದ ಇಲ್ಲಿ ಕನ್ನಾರೊಳಗ ಊರ್ ಹೊರಗ ಅವರು ತಪ ಕೂತಿರ್ತಕ್ಕಂಥ ಜಾಗದೊಳಗ ಒಂದು ಗುಡಿ ಇಲ್ಲಿ. ಬನ್ನೂರು ಭಕ್ತರು ಈ ಒಂದು ಜ್ವಾಳ ಏನು ತೆರಿ ಮಾಡ್ತಿರ್ತಾರಲ್ಲ ಸೀಟ್ನಿ, ಆ ಸೀಟ್ನಿ ತಿನ್ನೋ ಸಲುವಾಗಿ ಭಕ್ತರು ಅಜ್ಜರ ನೀವು ನಮ್ಮ ಹೊಲಕ್ಕ ಸೀಟ್ನಿ ತಿನ್ನಾಕ ಬರಬೇಕ್ರಿ ಅಂತ ಹೇಳಿ ಕರೆದ್ರಂತ. ಸಿದ್ದರಾಮೇಶ್ವರ ಮತ್ತೆ ಒಂದು ಬಳಗ ಬಹಳ ದೊಡ್ಡದು. ಯಾಕಂದ್ರ ಉಂಡು ಊಟ ಹೇಳಾರ, ಕಂಡ ಕನಸು ಹೇಳಾರ, ಕೈಲಾಸದಾನ ಮಾತು ಹೇಳಾರ, ಪಾತಾಳದಾನ ಭೇದ ಹೇಳಾರ. ಅಂತ ಶಕ್ತಿ ಸಿದ್ದರಾಮೇಶ್ವರ ಮತ್ತೆ ಭಕ್ತರ ಕರ್ವಾರ ತೇಳಿ ಊರು ಒಳಗಿಂದ ಒಂದು ನಲವತ್ತೈವತ್ತು ಬಂಡಿ ಹೂಡಿಕೊಂಡು ಬನ್ನೂರು ಗ್ರಾಮಕ್ಕೆ ಹೊಂಟರು ನೋಡ್ರಿ ಪುಣ್ಯಾತ್ಮರಿ, ಜಗತ್ತದೊಳಗೆ ಎಂತ ಸಾಧುರಾಗಿ ಹೋದ್ರು. ಬನ್ನೂರು ಗ್ರಾಮದೊಳಗ ಕರೆದಿರ್ತಕ್ಕಂಥ ಭಕ್ತನ ಮನೆಗೆ ಸಿದ್ಧಿ ತಿನ್ನಕ್ ಹೋದ್ರು. ಭಕ್ತನ ಹೊಲ ಮಾತ್ರ ನಾಟಿ ಕರಿತು. ಸಿದ್ಧಿ ತಿನ್ನಕ್ ಹೋಗುವಂತ ಸಮಯದೊಳಗ ವರದಾಳಿ ಬಹಳ, ಜನ ಬಹಳ, ಮಕ್ಕಳು ಹೊಲದವ ಹೊಲದೊಳಗೂ ಕೂಡ ವರದಾಳಿ ಹೋಯ್ತು. ಮಕ್ಕಳು ಹೊಲದವರಿಗೆ ಆಕ್ರೋಶ ಹುಟ್ಟು. ಸಿದ್ದರಾಮೇಶ್ವರ ಮುತ್ತಾದ ಕರ್ನಾಳ ನಮ್ಮ ಹೊಲದೊಳಗ ಈ ನಮ್ಮ ಎಲ್ಲ ಹಾಳು ಮಾಡ್ಯಾರಂದ್ರ ಇವ್ರಿಗೆ ಬಿಡುವುದಿಲ್ಲ ಅಂತೇಳಿ ಹೋಗಿ ಆಕ್ರೋಶದಿಂದ ಸಿದ್ದರಾಮೇಶ್ವರ ಮುತ್ತಾಗ ಪ್ರಶ್ನೆ ಮಾಡ್ತಾರೆ. ನಿಮಗೆ ಕರೆದಿರ್ತಕ್ಕಂಥ ಭಕ್ತರ ಅಲ್ಲಿರ್ಲಿಕ್ಕಾಗಿ, ನಿಮಗ ಕರೆದಿರ್ತಕ್ಕಂಥ ಭಕ್ತರ ಅಲ್ಲಿರ್ಲಿಕ್ಕಾಗಿ ನಮ್ಮ ಹೊಲದ ವರದಾಳಗಳ ಮುತ್ತ ಇದಕ್ಕೆ ಏನು ಮಾಡುದು, ಏನು ಕಾರಣ, ಇದಕ್ಕೆ ಏನು ಉತ್ತರ ಅಂತ ಹೇಳಿ ಪ್ರಶ್ನೆ ಮಾಡಬೇಕು.
ಜಗತ್ತಿನೊಳಗೆ ಎಂಥ ಜ್ಞಾನಿ ನೋಡಿ ಸಿದ್ದರಾಮೇಶ್ವರ ಮತ್ತೆ. ಕೇಳ್ತಾರವರು, ನನಗೆ ಕರೆದಿರ್ತಕ್ಕಂಥ ಭಕ್ತರು ಕೂಡ ನಾಲ್ಕು ಎಕರೆನೇ ಹೊಲ ಅದ. ನಿನ್ನ ಹೊಲದೊಳಗ ವರದಾಳ ಆಗ್ಯದಂದ್ರ ನಿಂದು ನಾಲ್ಕು ಎಕರೆನೇ ಹೊಲ ಅದ. ನಿನ್ನ ಹೊಲದೊಳಗೆ ಇಟ್ಟು ವರದಾಳ ಆಗ್ಯದಂದ್ರ ನೀ ಎಷ್ಟು ಬೆಳೀತಿ ಈ ವರ್ಷ ಈ ನಾಲ್ಕು ಎಕರೆದೊಳಗ? ಈ ನಾಲ್ಕು ಎಕರೆದೊಳಗೆ ಇಪ್ಪತ್ತು ಚೀಲ ಜ್ವಾಳ ನಾ ಬೆಳಿತೀನಂತ. ಅವಾಗ ಸಿದ್ದರಾಮೇಶ್ವರ ಮತ್ತೆ ಆಶೀರ್ವಚನ ಮಾಡ್ತಾನೆ. ಇಟ್ಟು ವರದಾಳ ನಿನ್ನ ಹೊಲದೊಳಗ ನಾಲ್ಕು ಎಕರೆ ಹೊಲದೊಳಗ ಇಪ್ಪತ್ತು ತೋಳ ಇಪ್ಪತ್ತು ಚೀಲ ಜ್ವಾಳ ಬೆಳೀತಿ, ಆಶೀರ್ವಚನ ಹೋಗುತ್ತೆ. ಮುತ್ಯ ಆಶೀರ್ವಚನ ಕೊಟ್ಟ ಪ್ರಕಾರ ಅವ್ರ ಹೊಲದೊಳಗ ನಾಲ್ಕು ಎಕರೆದೊಳಗ ಅರವತ್ತು ಚೀಲ ಅಲ್ಲ, ಇಪ್ಪತ್ತು ಚೀಲ ಜೋಳ ಬೆಳೀತು. ಕರೆದಿರ್ತಕ್ಕಂಥ ಭಕ್ತರಿಗೆ ಕೇಳ್ತಾನ, ಪ್ರತಿ ವರ್ಷ ನಿಮ್ಮ ಹೊಲದೊಳಗ ನಾಲ್ಕು ಎಕರೆ ಒಳಗ ಎಷ್ಟು ಚೀಲ ಜೋಳ ಬೆಳೀತೆ ಅಂದ ಕಾಲಕ್ಕ, ಈ ನಾಲ್ಕು ಎಕರೆದೊಳಗ ನಾ ಎಂಟು ಚೀಲ ಜೋಳ ಬೆಳಿತೀನಿ ಅಂತ. ಏ ಭಕ್ತ, ಶರಣರು ಸತ್ಪುರುಷರನಂತ ಅರು ಹುಡುಗಿ ಯಾವಾಗ ಶರಣರಿಗೆ ಹುಡ್ಕೊಂಡು ಬಂದಿದಲ್ಲ, ನಿನ್ನ ಎಂಟು ಚೀಲ ಜ್ವಾಳ ಹೋಗಿ ಅರವತ್ತು ಚೀಲ ಜ್ವಾಳ ಆಗತ್ತೆ ಆಶೀರ್ವಚನ ಮಾಡ. ಜಗತ್ತಿನೊಳಗೆ ಎಂತ ಭಕ್ತ ನೋಡಿ, ಅರವತ್ತು ಚೀಲ ಜ್ವಾಳ ಆದ್ರ ಎಂಟೇ ಚೀಲ ಮನೆಗೆ ತಗೊಂಡು ಉಳಿದ ಚೀಲ ದಾಸೋಹಕ್ಕೆ ಜಗತ್ತಿನೊಳಗೆ ಅಂತ ಭಕ್ತ. ಇದು ಯಾರು? ಸಿದ್ದರಾಮೇಶ್ವರ ಮುತ್ಯ ಮಾಡಿರ್ತಕ್ಕಂಥ ಕೀರ್ತಿ.